ಫ್ಲೈಟಲ್ಲಿ ಹೋಗುವವರಿಗೆ ತಾವು ಕೊಂಡು ಹೋಗುವ ಲಗೇಜ್ನ ವೆಯ್ಟ್ ಬಗ್ಗೆ ಎಷ್ಟು ಗಮನ ಕೊಟ್ಟರು ಲಾಸ್ಟ್ ಮಿನಿಟಲ್ಲಿ ತಾಪತ್ರೆಯಾಗೋ ಎಷ್ಟೋ ಸಂದರ್ಭಗಳನ್ನು ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಕಾರಣ, ಕೆಲವೊಮ್ಮೆ ಇದೊಂದಿರ್ಲಿ ಇದೊಂದಿರ್ಲಿ ಅಂತ ಅತಿ ಆಸೆಯಿಂದ ಪ್ಯಾಕ್ ಮಾಡಿದ್ರೆ, ಕೆಲವೊಮ್ಮೆ ಅಗತ್ಯದ್ದು ಅಂತ ಹೇಳಿಕೊಂಡು ಚಿಕ್ಕ ಪುಟ್ಟ ಐಟಮ್ಗಳನ್ನ ಸೇರಿಸ್ಬಿಟ್ರೆ ಕೆಲವೇ ಗ್ರಾಮ್ಗಳಲ್ಲಿ ನಿಗದಿತ ವೆಯ್ಟ್ಗಿಂತ ಜಾಸ್ತಿಯಾಗಿ ಆ ವಸ್ತುವಿನ ಮೂಲ ಬೆಲೆಗಿಂತ ಹೆಚ್ಚಿನ ಬೆಲೆಯನ್ನ ತರಬೇಕಾದ ಪರಿಸ್ಥಿತಿ ಬಂದಿರಬಹುದು. ಲಗೇಜ್ ಕಾರಣಕ್ಕೋಸ್ಕರನೇ ಹೆಚ್ಚಿನವರು ಟ್ರೈನನ್ನು ಪ್ರಿಫರ್ ಮಾಡ್ತಾರೆ. ಹಾಗಂತ ರೈಲಲ್ಲಿ ಹೋಗೋದಲ್ವಾ ಅಂತ ಹೇಳಿ ಎಷ್ಟು ಲಗೇಜ್ ಬೇಕಾದರೂ ಕೊಂಡು ಹೋಗ್ಬೋದು ಅಂತ ಸಿಕ್ಕಿದ್ದನ್ನೆಲ್ಲ ಸೇರಿಸಿ ಗಂಟು ಮೂಟೆ ಕಟ್ಟಿದ್ರೂ ಇಲ್ಲೂ ದೊಡ್ಡ ಫಜೀತಿ ಎದುರಿಸಬೇಕಾದಿತ್ತು. ಯಾಕೆಂದ್ರೆ ಭಾರತೀಯ ರೈಲ್ವೆಯಲ್ಲಿ ಹೊಸ ಮಾರ್ಗಸೂಚಿ ಹೊರಡಿಸಿದೆ. ಏನು ಅಂತ ನೋಡೋಣ ಬನ್ನಿ. ಇನ್ನು ಮುಂದೆ ವಿಮಾನ ನಿಲ್ದಾಣದಲ್ಲಿ ಇರುವಂತಹ ಕಟ್ಟುನಿಟ್ಟಿನ ಲಗೇಜ್ ನಿಯಮಗಳು ರೈಲ್ವೆಯಲ್ಲೂ ಅಪ್ಲೈ ಆಗುತ್ತೆ. ಫಸ್ಟ್ ಕ್ಲಾಸ್ ಎಸಿಯಲ್ಲಿ ಎಪ್ಪತ್ತು ಕೆಜಿಯವರೆಗೆ, ಸೆಕೆಂಡ್ ಕ್ಲಾಸ್ ಎಸಿ ಐವತ್ತು K G, second class non A C ಆದರೆ ಮೂವತ್ತೈದು K G, three tier chair car sleeper ಕ್ಲಾಸಲ್ಲಾದರೆ ನಲವತ್ತು ಕೆಜಿವರೆಗೆ ಮಾತ್ರ ಲಗೇಜನ್ನು ಪರ್ಮಿಟನ್ನು ಕೊಟ್ಟಿದ್ದಾರೆ. ನೂರು ಕೆಜಿಗಿಂತ ಹೆಚ್ಚು ತೂಕದ ಲಗೇಜ್ಗೆ ಸರ್ಚಾರ್ಜ್ ಶುಲ್ಕವನ್ನು ಪಾವತಿಸಬೇಕು ಮತ್ತು ಇದನ್ನು ಬ್ರೇಕ್ ವ್ಯಾನ್ನಲ್ಲಿ ಸಾಗಿಸಬೇಕು. ಕನಿಷ್ಠ ಲಗೇಜ್ ಶುಲ್ಕ ಮೂವತ್ತು ರೂಪಾಯಿ ಇರುತ್ತೆ. Prayagraj junction, Kanpur central, Aligarh junction ಅರವತ್ತು ಪ್ರಮುಖ ರೈಲು ನಿಲ್ದಾಣಗಳಲ್ಲಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತಾರರಿಂದಲೇ ಎಲೆಕ್ಟ್ರಾನಿಕ್ ತೂಕ ಯಂತ್ರಗಳನ್ನು ಅಳವಡಿಸಲಾಗುತ್ತೆ. ದೃಢೀಕರಿಸಿದ ಟಿಕೆಟ್ ಇರುವ ಪ್ರಯಾಣಿಕರಿಗೆ ಮಾತ್ರ ಪ್ಲಾಟ್ಫಾರ್ಮ್ಗೆ ಪ್ರವೇಶ. ಇನ್ನು ಲಗೇಜ್ ವೇಟ್ ತಪಾಸಣೆಯ ನಂತರವೇ ಒಳಗೆ ಎಂಟ್ರಿ. ವಾಣಿಜ್ಯ ಸರಕುಗಳನ್ನು ವೈಯಕ್ತಿಕ ಲಗೇಜ್ ಆಗಿ ಒಯ್ಯಲಾಗದು. ಇವುಗಳಿಗೆ ಪಾರ್ಸೆಲ್ ಕಚೇರಿಯಲ್ಲಿ ಬುಕ್ ಮಾಡಬೇಕು. ಮಿತಿ ಮೀರಿದ ಲಗೇಜ್ಗೆ ಒಂದೂವರೆಯಿಂದ ಆರು ಪಟ್ಟು ದಂಡ ವಿಧಿಸಲಾಗುವುದು. ನಿಷೇಧಿತ ವಸ್ತುಗಳಾದ ಸ್ಫೋಟಕಗಳಿರ್ಬೋದು, ಸುಡುವ ವಸ್ತುಗಳು, ಖಾಲಿ ಅಥವಾ ತುಂಬಿದ ಗ್ಯಾಸ್ ಸಿಲಿಂಡರ್ಗಳು, ಅಪಾಯಕಾರಿ ವಸ್ತುಗಳಾಗಿರ್ಬೋದು, ಆಮ್ಲಗಳು, ದುರ್ವಾಸನೆಯ ವಸ್ತುಗಳು, ತೈಲ, ಗ್ರೀಸ್, ಒಣಗಿದ ಹುಲ್ಲು, ತ್ಯಾಜ್ಯ, ಕಾಗದ, ಇನ್ನು ಕಾಯಿಲೆ ಉಂಟು ಮಾಡುವಂತಹ ವಸ್ತುಗಳನ್ನು ಟ್ರೈನ್ನಲ್ಲಿ ಸಾಗಿಸುವಂತಿಲ್ಲ. ಇಂತಹ ನಿಷೇಧಿತ ವಸ್ತುಗಳನ್ನು ಒಯ್ಯುವವರಿಗೆ ರೈಲ್ವೆ ಕಾಯ್ದೆಯ ಸೆಕ್ಷನ್ ನೂರ ಅರವತ್ನಾಲ್ಕರ ಅಡಿಯಲ್ಲಿ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುವುದು. ದೊಡ್ಡ ಅಥವಾ ಭಾರವಾದ ಲಗೇಜನ್ನು ರೈಲು ತಲುಪುವ ಕನಿಷ್ಠ ಮೂವತ್ತು ನಿಮಿಷಗಳ ಮೊದಲು ಪಾರ್ಸೆಲ್ ಕಚೇರಿಯಲ್ಲಿ ಬುಕ್ ಮಾಡಬೇಕು. ಲಗೇಜ್ ಸುರಕ್ಷಿತವಾಗಿ ಪ್ಯಾಕ್ ಮಾಡಿರಬೇಕು ಮತ್ತು ಹಿಂದಿ ಅಥವಾ ಇಂಗ್ಲಿಷ್ನಲ್ಲಿ ವಿಳಾಸವನ್ನು ಸ್ಪಷ್ಟವಾಗಿ ಬರೆಯಬೇಕು. ದನ, ಕುರಿ, ಶ್ವಾನ, ಇತರ ಪಕ್ಷಿಗಳು ಅಥವಾ ಸಾಕು ಪ್ರಾಣಿಗಳನ್ನು ಪಾರ್ಸೆಲ್ ಕಚೇರಿಯಲ್ಲಿ ಬುಕ್ ಮಾಡಬೇಕು. A C sleeper, chair car, second ಕ್ಲಾಸ್ನಲ್ಲಿ ಇವುಗಳನ್ನೆಲ್ಲ ಒಯ್ಯಲಾಗದು. ಲಗೇಜ್ ಕಳುವಾದರೆ ತಕ್ಷಣವೇ ಗಾರ್ಡ್, ಕೋಚ್ ಅಟೆಂಡೆಂಟ್, ಜಿಆರ್ಪಿಯನ್ನು ಸಂಪರ್ಕಿಸಿ ಎಫ್ಐಆರ್ ಅನ್ನು ದಾಖಲಿಸಬೇಕು. ಈ ಎಲ್ಲ ಚಿಕ್ಕ ಪುಟ್ಟ ನಿಯಮಗಳನ್ನು ನೀವು ಪಾಲಿಸುವುದರಿಂದ ನಿಮ್ಮ ರೈಲು ಪ್ರಯಾಣ ಸುಗಮ ಮತ್ತು ನಿಶ್ಚಿಂತವಾಗಿರ್ತದೆ. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.